ದುರ್ಗಾಂ ಧ್ಯಾಯತ ದುರ್ಗತಿ ಪ್ರಶಮನೀಂ ದುರ್ವಾದರಶ್ಯಾಮಲಾಂ ಛಂದಾದ್ದೋಜ್ಜಲ ಶೇಖರಾಂ ತ್ರಣಯಮಾಪೀತವಾಸೋವಸಂ ಚಕ್ರಂ ಶಂಖಮಿಷಂ ಚ ಧನುಚ ಸತೀಂ ಕೋದಂಡಬಾಣಾಂಶಯೋ ಮುದ್ರೇವಹ ಭಯಕಾಮದೇ ಸಗಡಿಬಂಧಾಪಿಡದಂಬಾನಯೋ. ವಿಶೇಷವಾದ ತಲಪಾಡ್ದಪ್ಪೆನೆ ಮನಸ್ಸಲ್ಲಿ ಸ್ಮರಣೆ ಮಾಡ್ತೊಂದು ಈ ಗ್ರಾಮದ ಕೀರ್ತಿ ಮೇರೆ ಪಾಂಚಿತ್ತ ಮಹಾವಿಷ್ಣು ದೇವರನೆ ಸಪರಿವಾರ ದೇವರನೆ ಮನಸ್ಸಲ್ಲಿ ಸ್ಮರಣೆ ಮಾಡ್ತೊಂದು ಈ ಗ್ರಾಮದ ಧರ್ಮದೇವಳಿಗೆ ಸೊಲ್ಮೆನ ಸಂಧ ಒಂದು ವೇದಿಕೆ ಡಿಪ್ಪಣ ತಂತ್ರದಾರು ಅಂಚನೆ ವೇದಿಕೆದ ಹಿರಿಯರ್ನಾಕಳಿಗೆ ವೇದಿಕೆದ ಮುಂಭಾಗಡು ಪುಣಂಚಿತ್ತನ ಮಂಜನಾಡ ದೇವರನ ಭಕ್ತಿಯರ್ನಾಕಳಿಗೆ ಮಾತ ಸೊಲ್ಮೆನ ಸಂಧ ಒಂದು ವಿಶೇಷವಾದಿ ಎಂಕುಲು ಆ ತಲಪಾಡದಪ್ಪನ ಸೇವೆ ನಡ್ಪಣ ಚಿತ್ತ ಬರ್ತುಡು ಆ ಪುರ್ಲುನು ಮಂಜನಾಡಿಡ್ಲ ತೂವೋಡು ಚಿತ್ನ ಆ ಯೋಚನೆಡಿ ಕರಿ ವರ್ಷ ಆ ಜಾತ್ರಾ ಕಾಲಡು ಮುಷ್ಟಿ ಕಾಣಿಕೆಯನ್ನು ಪಾಡಿಯ ದಾಕೇನಗ ಮಸ್ತ್ ಖುಷಿ ಆಪುಂಡು. ಕರ್ನಾಟಕ ರಾಜ್ಯಡು ಧಾರ್ಮಿಕ ದತ್ತಿ ಇಲಾಖೆಡು ಒಂಜಿ ಪೂಜೆ ಮಲ್ಪಣಾಕ್ಲೆಗ್ ಒಂಜಿ ಪೂರ್ಣ ಪ್ರಮಾಣದ ಅವಕಾಶ ಇತ್ತಂಡ ಅವು ತಲಪಾಡಿಡ ಮಾತ್ರ. ದಾಕೇನಗ ಆ ಎರಡು ಸಾವಿರದ ಪದ್ರಾಡಿದ್ದ ಪದ್ಧತಿ ಎರಡು ಸಾವಿರದ ಇರುತ್ತೈದನೇ ವರ್ಷದ ಆ ವ್ಯವಸ್ಥೆ ಮಟಗ ಪದಿನೈದು ವರ್ಷಡು ಓ ಮಾತ ಕಾರ್ಯಕ್ರಮ ಆತನ ಆ ಮೂಜಿ ಗ್ರಾಮದಾಖಲಿನ ಸಹಕಾರ ಆಡಳಿತ ವರ್ಗದ ಒಂಜಿ ಜವಾಬ್ದಾರಿ ಪೂಜೆದಾಕ ಪೂಜೆದಾರಿ ಕೊರ್ದು ಒಂಜಿ ವ್ಯವಸ್ಥೆನ ಪೊಲ್ ಮಲ್ಪೆರೆ ಎಂಚಿನ ಅವಕಾಶ ಉಂಡ ಮಾತ ಅವಕಾಶನ ಇಂಕ್ ಆ ತಲಪಾಡಿದ ದೇವರಿಗೆ ಸಂಬಂಧಪಟ್ಟಂಚಿತ್ತ ಮೂಜಿ ಗ್ರಾಮದ ಹಾಕಲು ಇಂಕ್ ಅವಕಾಶ ಮಲ್ತು ಕೊಡ್ತೀರಿ. ಅಪನಗ ಅವೇ ವ್ಯವಸ್ಥೆಯನ್ನ ಮಂಜನಾಡಿ ತೂಡು ಚಿತ್ತ ಉದ್ದೇಶವಾದಿ ನಮ್ಮ ಮಸ್ತಿ ಪೋಡಿಗೇಡಿ ಕರಿ ವರ್ಷ ಮುಷ್ಟಿ ಕಾಣಿಕೆಯನ್ನು ಪಾಡಿಯ ಅಂಡ ದೇವರನ್ನ ಕಾರ್ಣಿಕ ತುಲೆ ನಮ್ಮ ಒಂಜಿ ರಥಕ್ಕೆ ಎಂಕ್ಲು ಮರ ಕಣತ ಎರಡು ರಥದ ಐತೊಟ್ಟಿಗೆ ಆ ಪಲ್ಲಂಕಿ ಸಹಿತವಾದಿ ಆ ಒಪ್ಪಿಸಾವಣ ಚಿತ್ತ ಯೋಗನೆ ನಂಗೆ ದೇವರು ಕೊರಿಯರು. ಅಪನಗ ನಿಕುಲು ಎಂಚಿನ ಆ ಬಂಗಾರ ನೀರಿನ ಮನೆತನದ ಮಿತ್ತು ಪ್ರೀತಿ ದೀತರ ಎಂಕ್ಲು ಏಪಗಲ ಆ ಪ್ರೀತಿಗೆ ಎಂಕ್ಲು ಋಣಿ ಆದಿತ್ತೊಂದು. ದಾಕೇನಗ ನಮ್ಮ ಬ್ಯಾಂಕ್ ಡಿಪಾಸಿಟ್ ದೀದು ಬುಡುದು ಜೋಕ್ಲಿನ ಸಾಕಂಡ ಕ್ಷಣಿಕ ಸುಖಕ್ಕೆ ತಿಕ್ಕುಗೆ ಶಾಶ್ವತ ಸುಖ ಓಕೆನಗ ನಮ ಸಂಪಾದನೆ ಮಾಡ್ತೇನೆ ದೇವರಿಗೆ ಅರ್ಪಿಸಾದು ಆ ದೇವರ ಮುಖಾಂತರವಾದ ಸಮಾಜಕ್ಕೂ ಕೊರಿಯಡ ಜೀವನ ಸಾರ್ಥಕ ಪುಣ್ಯ ಪಾತ್ರೆನ ಪೊಪ್ಪನ ಪಾತೆರ ಐತ ಬಿತ್ತು ವಿಶ್ವಾಸ ದೀವಿದು ಎನ್ನ ಐನ್ ಜನ ಅಣ್ಣನಾಕಲ್ನ ಸಹಕಾರಡು ಈ ಮಂಜನಾಡಿದ ಅಂಚನ ಅಸೈಗೋಳಿ ಕೋಟೆಕಾರು ತಲಪಾಡಿ ಕಿನ್ಯ ಮೂಜಿ ಗ್ರಾಮದ ಹಾಕಲ್ನ ಸಹಕಾರಡು ಈತಮೆಲ್ಲ ವ್ಯವಸ್ಥೆ ನಂಗೆ ಸಾಧಿಸಾರ ಅವಕಾಶ ಆತಂದು ನಂಗೆ ಒಂದು ಎಂಕ್ ಮಸ್ತ್ ಬೇಜಾರಾಣ ಸನ್ಮಾನ ಮನ್ನಗ ದಾಮನೆ ಎಂಕುಂದು ಪ್ರಾರಂಭ ಮಾತ್ರ ಮಂಜನಾಡು ಪ್ರಾರಂಭ ಮಾತ್ರ ಆತನಿಂದು ನನ್ನ ಮಸ್ತ್ ಮಲಮಲ್ಲ ಕೆಲಸನೇ ತಿರುಮಲೇಶ್ವರ ಭಟ್ರಿ ತೇವನಾಡ್ದ ಯಜಮಾನ ವರ್ಗದ ಹಾಕಲು ಯೋಚನೆ ಮಾಡ್ತಿದ್ದೇವೆ. ನಂಗೆ ಈಶ್ವರನ ಗುಡಿಯಾವಡು ಮೇಲ್ಕಾಲಡು ನಮ್ಮ ಆ ಧರ್ಮದೇವಳನ್ನ ಆ ಪೂರ್ಣ ಪ್ರಮಾಣದ ಶಿಲಾಮಯದ ಆ ಗರ್ಭಗುಡಿನ ಮಲ್ಪೋಡು ಮುಂಚಿತ ಯೋಚನೆಗೆ ಜತದೇರಿ ಐನೆ ನಮ್ಮ ಪೊರ್ಲು ತೂತ್ವಡ ಈ ಸನ್ಮಾನಗೂ ಒಂಜಿ ಗೌರವ ಬರ್ಪುಂಡು ನಾನು ನೆನೆದೆ. ನಿನ್ನ ಮಾತ ನಿಕುಲು ಎಂಚಿನ ಹಿರಿಯರ ನಾಕುಲು ಸಂಕಲ್ಪ ಮಾಡ್ತಿದ್ದೀರ. ಈಗ ನಿಕುಲು ಇಂಚ ಈ ರಥಕ್ಕೂ ನಿಕುಲು ಪೂರ್ಣ ಪ್ರಮಾಣದ ಎಂಕ್ಲು ಕುಲ್ಯರ ಬಿಡೊಂದೆ ಆ ವ್ಯವಸ್ಥೆನೆ ನಾಲ್ಕು ತಿಂಗಳು ಪೂರ್ಣ ಮಾಡ್ತದೆ ಆ ದೇವರಿಗಿಂಚ ಅರ್ಪಿಸಾದರ ಮೂಜಿ ವರ್ಷಡು ಆ ಎರಡು ವ್ಯವಸ್ಥೆಯನ್ನ ದೇವಸ್ಥಾನದಲ್ಲ ಈಶ್ವರ ದೇವರನ್ನ ವ್ಯವಸ್ಥೆಯನ್ನ ಪೊರ್ಲು ಮಾಡ್ತದೆ ಆ ದೇ ಗ್ರಾಮಸ್ಥರನ್ನ ಸಮ್ಮುಖಡು ಆ ದೇವರಿಗೆ ಒಪ್ಪಿಸಾಕ ಪಡೊಂದು ಎಂಕ್ ಆ ಮಲ್ತ ಸನ್ಮಾನತ್ತು ಎನ್ನ ಹಿರಿಯರ್ನ ಆಕಳಿಗಳ ಅಂಚನೆ ಎನ್ನ ಈ ಮೂಜಿ ಗ್ರಾಮದಾಕ್ಲೆ ಮಲ್ತನ ಸನ್ಮಾನ ನಾನು ಎನ್ನೊಂದು ನಿಕ್ಲಿಗೆ ಸನ್ಮಾನ ಮಲ್ತನಕ್ಕೆ ನಾನು ಕೃತಜ್ಞತೆ ಸಲ್ಲಿಸ ಒಂದು ಎನ್ನ ಪಾತ್ರ ದೇವರ ಸನ್ನಿಧಾನ ಅರ್ಪಣೆ ಮಲ್ಪೆ.
ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.